ಅವನ ಪ್ರೀತಿಯ ನಲ್ಲೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಪ್ರೀತಿ ಇದೊಂದು ಹೃದಯದಿಂದ ಹೃದಯಕ್ಕೆ ಬೆಸುಗೆಯಾಗುವ ಸೇತುವೆ. ಪ್ರೀತಿಸಿದ ಎರಡು ಹೃದಯಗಳ ಮಧ್ಯೆ ಇರುವ ಪ್ರೇಮ ಪರದೆಯು ಸುಮಧುರವಾದ ಭಾವನೆಗಳಿಂದ ತೆರೆಯಲ್ಪಡುವುದು. ಈ ಪುಟ್ಟ ಹೃದಯ ಹೃದಯಗಳ ಮಧ್ಯೆ ಹೆಣೆದ ಕವನ ಅವನ ಪ್ರೀತಿಯ ನಲ್ಲೆ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅವನ ಪ್ರೀತಿಯ ನಲ್ಲೆ. ಅವನ ಪ್ರೀತಿಯ ನಲ್ಲೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಕವನದ ಮನೆಯನ್ನು ಪ್ರೋತ್ಸಾಹಿಸಿ. ಸ್ನೇಹಿತರೆ, ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನನ್ನ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ಹಂಚಿಕೊಳ್ಳಬಹುದಾಗಿದೆ. ಅವನ ಪ್ರೀತಿಯ ನಲ್ಲೆ. ಅವಳ ತುಂಬಿದ ಗಲ್ಲ ಮಧ್ಯೆ ಚುಕ್ಕಿ ಇಟ್ಟ ಅವಳ ನಲ್ಲ. ಅವಳ ತುಂಬಿದ ಗಲ್ಲ ಮಧ್ಯೆ ಚುಕ್ಕಿ ಇಟ್ಟ ಅವಳ ನಲ್ಲ. ಅಷ್ಟು ಸುಲಭವಾಗಿರಲಿಲ್ಲ ಅವಳ ಪ್ರೇಮದ ದಾರಿ. ಅಷ್ಟು ಸುಲಭವಾಗಿರಲಿಲ್ಲ ಅವಳ ಪ್ರೇಮದ ದಾರಿ. ಕಡು ಮುಳ್ಳುಗಳ ಮಧ್ಯೆ ನಡೆದು ಬಂದಿದ್ದಳು ಈ ನಾರಿ. ಅಷ್ಟು ಸುಲಭವಾಗಿರಲಿಲ್ಲ ಅವಳ ಪ್ರೇಮದ ದಾರಿ. ಕಡು ಮುಳ್ಳುಗಳ ಮಧ್ಯೆ ನಡೆದು ಬಂದಿದ್ದಳು ಈ ನಾರಿ. ಹೋಗುವ ಬಸ್ಸಿನಲ್ಲಿ ನೋಡುತ್ತಾ ಕುಳಿತಿರುತ್ತಿದ್ದ ಅವಳ ಬಟ್ಟಲು ಕಣ್ಣು. ಹೋಗುವ ಬಸ್ಸಿನಲ್ಲಿ ನೋಡುತ್ತಾ ಕುಳಿತಿರುತ್ತಿದ್ದ ಅವಳ ಬಟ್ಟಲು ಕಣ್ಣು. ಪ್ರಥಮ ಭೇಟಿ ಬಸ್ಸಿನಲ್ಲೇ ಆದರೂ ಹೃದಯಕ್ಕೆ ಮಾ ಅವನ ಹೃದಯಕ್ಕೆ ಮಾಡಿದ್ದಳು ಹುಣ್ಣು. ಹೋಗುವ ಬಸ್ಸಿನಲ್ಲಿ ನೋಡುತ್ತಾ ಕುಳಿತಿರುತ್ತಿದ್ದ ಅವಳ ಬಟ್ಟಲು ಕಣ್ಣು. ಪ್ರಥಮ ಭೇಟಿ ಬಸ್ಸಿನಲ್ಲೇ ಆದರೂ ಹೃದಯಕ್ಕೆ ಮಾಡಿದ್ದು ಅವನ ಹೃದಯಕ್ಕೆ ಮಾಡಿದ್ದಳು ಹುಣ್ಣು. ದಿನ ಬೆಂಬಿಡದೆ ಹಿಂಬಾಲಿಸುತ್ತಿದ್ದ ಆ ಬಟ್ಟಲು ಗಣ್ಣ ಹುಡುಗಿಯಿಂದ ಉಗಿಸಿಕೊಳ್ಳುತ್ತಿದ್ದ. ದಿನ ಬೆಂಬಿಡದೆ ಅವಳ ಹಿಂಬಾಲಿಸುತ್ತಿದ್ದ ಆ ಬಟ್ಟಲು ಗಣ್ಣ ಹುಡುಗಿಯಿಂದ ಮನಸಾರೆ ಉಗಿಸಿಕೊಳ್ಳುತ್ತಿದ್ದ. ಅವಳ ರೂಪ ವೈಯಾರಕ್ಕೆ ಮನಸೋತ ಈ ಹುಡುಗ. ಅವಳ ರೂಪ ವೈಯಾರಕ್ಕೆ ಮನಸೋತ ಈ ಹುಡುಗ. ಹಾಗೋ ಹೀಗೋ ಆಕೆಯ ಮನಸ್ಸನ್ನ ಮಾಡಿದ್ದ ತುಡುಗ. ಅವಳ ರೂಪ ವೈಯಾರಕ್ಕೆ ಮನಸೋತ ಈ ಹುಡುಗ. ಹಾಗೋ ಹೀಗೋ ಆಕೆಯ ಮನಸ್ಸನ್ನ ಮಾಡಿದ್ದ ತುಡುಗ. ಸ್ನೇಹಿತೆಯರಿಂದ ಆಕೆಯ ಮೊಬೈಲ್ ನಂಬರ ಬಳಸಿ, ಸ್ನೇಹಿತರಿಂದ ಪಡೆದ ಆಕೆಯ ಮೊಬೈಲ್ ನಂಬರ ಬಳಸಿ, ಬೇಡದಿದ್ದು ಬೇಡ ಆಕೆಗೆ ಬೇಡದಿದ್ದರೂ ಶುಭೋದಯ ಶುಭರಾತ್ರಿ ಸಂದೇಶವನ್ನು ತನ್ನ ನಲ್ಲೆಗೆ ಕಳಿಸಿ. ಆಕೆಯ ಸ್ನೇಹಿತರಿಂದ ಪಡೆದ ಆಕೆಯ ಮೊಬೈಲ್ ನಂಬರನ್ನು ಬಳಸಿ ಆಕೆಗೆ ಬೇಡದಿದ್ದರೂ ಶುಭೋದಯ ಶುಭರಾತ್ರಿ ಸಂದೇಶವನ್ನು ತನ್ನ ನಲ್ಲೆಗೆ ಕಳಿಸಿ. ದಿನ ಮಾಡುವ ಕೆಲಸ ಬಿಟ್ಟು ಆಕೆಯನ್ನು ಹಿಂಬಾಲಿಸುವುದೇ ಇವನಿಗೊಂದು ಕೆಲಸವಾಗಿತ್ತು. ದಿನ ಮಾಡುವ ಕೆಲಸ ಬಿಟ್ಟು ಆಕೆಯನ್ನು ಹಿಂಬಾಲಿಸುವುದೇ ಇವನಿಗೊಂದು ಕೆಲಸವಾಗಿತ್ತು. ತನ್ನ ಚಲುವೆ ದೇವಸ್ಥಾನಕ್ಕೆ ಹೊರಟರೆ, ತನ್ನ ಚಲುವೆ ದೇವಸ್ಥಾನಕ್ಕೆ ಹೊರಟರೆ ಇವನಿಗೆ ದೇವರಲ್ಲಿ ಭಕ್ತಿ ಇಲ್ಲದಿದ್ದರೂ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ತನ್ನ ಚಲುವೆ ದೇವಸ್ಥಾನಕ್ಕೆ ಹೊರಟರೆ ಇವನಿಗೆ ದೇವರಲ್ಲಿ ಭಕ್ತಿ ಇಲ್ಲದಿದ್ದರೂ ದೇವಸ್ಥಾನಕ್ಕೆ ಹೋಗಬೇಕಿತ್ತು.
ಶಾಪಿಂಗ್ಗೆ ಹೊರಟರು ಆಕೆ ಹಿಂಬಾಲಿಸಲು ಏನಾದರೂ ಬೇಡದಿದ್ದರೂ ಖರೀದಿ ಮಾಡಬೇಕಿತ್ತು. ಆಕೆ ಶಾಪಿಂಗ್ಗೆ ಹೊರಟರು ಆಕೆ ಹಿಂಬಾಲಿಸಿ ಏನಾದರೂ ಬೇಡದಿದ್ದರೂ ಖರೀದಿ ಮಾಡಬೇಕಿತ್ತು. ಕೊನೆಗೆ ತನ್ನವಳು ಬ್ಯೂಟಿ ಪಾರ್ಲರ್ಗೆ ಹೊರಟಾಗಲೂ ಹೊರಗಡೆ ಶತಪಥ ಹಾಕುತ್ತಾ ಬರುವ ದಾರಿ ಆಕೆ ಬರುವ ದಾರಿ ಕಾಯಬೇಕಿತ್ತು. ಕೊನೆಗೆ ತನ್ನವಳು ಬ್ಯೂಟಿ ಪಾರ್ಲರ್ಗೆ ಹೊರಟಾಗಲೂ ಹೊರಗಡೆ ಶತಪಥ ಹಾಕುತ್ತಾ ಆಕೆ ಬರುವ ದಾರಿ ಕಾಯಬೇಕಿತ್ತು. ಇಷ್ಟಕ್ಕೂ ಸಾಲದೆಂಬಂತೆ ಸಾಮಾಜಿಕ ತಾಣಗಳಲ್ಲಿ ತನ್ನ ತನ್ನ ಚಲುವೆ ತನ್ನ ಚಲುವೆ ದೇವತೆ ಎಂದೇ ಮೆರೆಸಿ ಹಾಗಾಗಿತ್ತು. ಇಷ್ಟಕ್ಕೂ ಸಾಲದೆಂಬಂತೆ ತನ್ನ ಸಾಮಾಜಿಕ ತಾಣಗಳಲ್ಲಿ ತನ್ನವಳನ್ನು ಚಲುವೆ ದೇವತೆ ಎಂದೇ ಮೆರೆಸಿ ಹಾಕಾಗಿತ್ತು. ಇವನ ಪ್ರೇಮದ ಪ್ರಸ್ತಾವನೆಗೆ ಆ ಹುಡುಗಿ ಕೋಪದ ಗುಟುರು ಹಾಕಿದ್ದಳು. ಇಷ್ಟಕ್ಕೂ ಸಾಲದೆಂಬಂತೆ ಸಾಮಾಜಿಕ ತಾಣಗಳಲ್ಲಿ ತನ್ನವಳನ್ನು ಚೆಲುವ ದೇವತೆ ಎಂದೇ ಮೆರೆಸಿ ಸಾಕಾಗಿತ್ತು. ಇವನ ಪ್ರೇಮದ ಪ್ರಸ್ತಾವನೆಗೆ ಆ ಹುಡುಗಿ ಕೋಪದ ಗುಟುರು ಹಾಕಾಗಿತ್ತು. ಮತ್ತೊಮ್ಮೆ ತನ್ನ ಮತ್ತೊಮ್ಮೆ ತನ್ನ ಬಳಿ ಬಂದರೆ ಜೋಕೆ ಎಂದು ಹೇಳಿಯಾಗಿತ್ತು. ಮತ್ತೊಮ್ಮೆ ತನ್ನ ಬಳಿ ಬಂದರೆ ಜೋಕೆ ಎಂದು ಆ ಹುಡುಗಿ ಹೇಳಿಯಾಗಿತ್ತು. ಆದರೂ ಈ ಬಡ ಪ್ರೇಮಿ ಹೃದಯ ಬಡಿತ ಕೇಳದಾಗಿತ್ತು. ಆದರೂ ಈ ಬಡ ಪ್ರೇಮಿ ಹೃದಯ ಅದಕ್ಕೆ ಕೇಳದಾಗಿತ್ತು. ತನ್ನಿಂದ ಇಷ್ಟು ಬಯಸಿಕೊಂಡರೂ ತನ್ನ ಹಿಂದೆ ಬರುವನ ತನಗಾಗಿ ಬರುವನಲ್ಲ. ತನ್ನಿಂದ ಇಷ್ಟು ಬಯಸಿಕೊಂಡರೂ ತನ್ನ ಹಿಂದೆ ತನಗಾಗಿ ಬರುವನಲ್ಲ. ಹುಡುಗಿಯ ಹೃದಯದಲ್ಲಿ ಪ್ರೇಮದ ನೆಲೆ ಪ್ರೇಮದ ನೆಲೆ ಉಕ್ಕಿ ಬರುತ್ತಿತ್ತು. ತನ್ನಿಂದ ಇಷ್ಟು ಬಯಸಿಕೊಂಡರೂ ತನ್ನ ಹಿಂದೆ ತನಗಾಗಿ ಬರುವನಲ್ಲ. ಹುಡುಗಿಯ ಹೃದಯದಲ್ಲೂ ಪ್ರೇಮದ ಸೆಲೆ ಉಕ್ಕಿ ಬರುತ್ತಿತ್ತು. ಆದರೂ ತೋರ್ಪಡಿಸದೆ ಅವನಿಗೆ ಅವನಿಗೆ ಹಾಕಿದ್ದಳು ಪ್ರೇಮದ ಪರದೆ. ಹುಡುಗಿಯ ಹೃದಯದಲ್ಲೂ ಪ್ರೇಮದ ಸೆಲೆ ಉಕ್ಕಿ ಬರುತ್ತಿತ್ತು. ಆದರೂ ತೋರ್ಪಡಿಸದೆ ಅವನಿಗಾಗಿ ಹಾಕಿದ್ದಳು ಪ್ರೇಮದ ಪರದೆ. ತನ್ನ ಹೃದಯ ದೇವತೆಗೆ ತನ್ನ ಮೊಬೈಲ್ ಸಂದೇಶದಲ್ಲೇ ಪೂಜೆ ಮಾಡುತ್ತಾ, ತನ್ನ ಹೃದಯ ದೇವತೆಗೆ ತನ್ನ ಮೊಬೈಲ್ ಮೊಬೈಲ್ ಸಂದೇಶದಲ್ಲೇ ಪೂಜೆ ಮಾಡುತ್ತಾ, ಕಂಡ ಕಂಡ ದೇವರಿಗೆಲ್ಲ ತನ್ನವಳು ತನಗಾಗಿ ಸಿಗಲಿ ಎಂದು ಹರಕೆ ಕಟ್ಟುತ್ತಾ, ಕಂಡ ಕಣ್ ತನ್ನ ದೇ ತನ್ನ ಹೃದಯ ದೇವತೆಗೆ ತನ್ನ ಮೊಬೈಲ್ ಸಂದೇಶದಲ್ಲಿ ಪೂಜೆ ಮಾಡುತ್ತಾ, ಕಂಡ ಕಂಡ ದೇವರಿಗೆಲ್ಲ ತನ್ನವಳು ತನಗಾಗಿ ಸಿಗಲಿ ಎಂದು ಹರಕೆ ಕಟ್ಟುತ್ತಾ, ತನ್ನ ಹೃದಯ ತನ್ನ ಹೃದಯ ವೇದನೆ ಯಾರಿಗೂ ಹೇಳದೆ ಮೂಕನಾದ. ತನ್ನ ಹೃದಯ ವೇದನೆಯ ಯಾರಿಗೂ ಹೇಳದೆ ಮೂಕನಾದ. ತನ್ನ ಹೆತ್ತವರ ವಿರೋಧದ ತನ್ನ ಹೆತ್ತವರ ವಿರೋಧವನ್ನು ಕಟ್ಟಿ ಏನು ಮಾಡದಾದ. ತನ್ನ ಹೆಟ್ಟವ ತನ್ನ ಹೆತ್ತವರ ವಿರೋಧವನ್ನು ಕಟ್ಟಿ ಏನು ಮಾಡದಾದ. ಆ ಊರ ಮೈದಾನದ ಕೊನೆಯ ಪಾರ್ಕಿನಲ್ಲಿ ತನ್ನ ನಲ್ಲೇನು ಕರೆದ. ಆ ಊರ ಮೈದಾನದ ಕೊನೆಯ ಪಾರ್ಕಿನಲ್ಲಿ ತನ್ನ ನಲ್ಲೇನು ಕರೆದ. ತನ್ನ ಮನದ ಮಾತುಗಳ ಬಾಯಲ್ಲಿ ಹೇಳಲಾಗದೆ ತನ್ನ ಮನದ ಮಾತುಗಳ ಬಾಯಲ್ಲಿ ಹೇಳಲಾಗದೆ ಬಣ್ಣ ಬಣ್ಣಗಳಿಂದ ಬಣ್ಣ ಬಣ್ಣಗಳಿಂದ ಬಣ್ಣದಕ್ಷರಗಳಿಂದ ತನ್ನ ಪ್ರೇಮ ನಿವೇದನೆ ಬರೆದ. ತನ್ನ ಮನದ ಮಾತುಗಳ ಬಾಯಲ್ಲಿ ಹೇಳಲಾಗದೆ ಬಣ್ಣ ಬಣ್ಣದ ಬಣ್ಣ ಬಣ್ಣದ ಬಣ್ಣ ಬಣ್ಣಗಳಿಂದ ತನ್ನ ಪ್ರೇಮ ನಿವೇದನೆಯ ಬರೆದ.
ತನ್ನ ಪ್ರೇಮದ ದಾರಿ ತನಗಾಗಿ ಕಾಯುತ್ತಿದೆ, ತನ್ನ ಪ್ರೇಮದ ದಾರಿ ತನಗಾಗಿ ಕಾಯುತ್ತಿದೆ. ಪ್ರೇಮದ ಪರದೆ ಸರಿಸಲು ಸಮಯವು ತಿರುಗುತ್ತಿದೆ. ತನ್ನ ಪ್ರೇಮದ ದಾರಿ ತನಗಾಗಿ ಕಾಯುತ್ತಿದೆ, ತನ್ನ ಪ್ರೇಮದ ಪ್ರೇಮದ ಪರದೆ ಸರಿಸಲು ಸಮಯವು ತಿರುಗುತ್ತಿದೆ. ತನಗಾಗಿ ಬಂದ ನನ್ನ ತನ್ನ ನಲ್ಲೆಗೆ ಗುಲಾಬಿ ಜೊತೆ ತನ್ನ ಪ್ರೇಮದಕ್ಷರವನ್ನು ಕೊಟ್ಟ. ತನಗಾಗಿ ಬಂದ ತನ್ನ ನಲ್ಲೆಗೆ ಗುಲಾಬಿ ಜೊತೆ ತನ್ನ ಪ್ರೇಮದಕ್ಷರವನ್ನು ಕೊಟ್ಟ. ಅವಳು ತಡೆಯಲಿಲ್ಲ, ಅವನ ಪ್ರೇಮವನ್ನು ಒಪ್ಪಿ ಸ್ವೀಕರಿಸಿದಳು ದಿಟ್ಟ. ಅವಳು ತಡೆಯಲಿಲ್ಲ, ಅವನ ಪ್ರೇಮವನ್ನು ಒಪ್ಪಿ ಸ್ವೀಕರಿಸಿದಳು ದಿಟ್ಟ. ಕೊಟ್ಟ ಕೊಟ್ಟ ಗುಲಾಬಿಯನ್ನು ಮುಡಿಗೇರಿಸಿಕೊಂಡು, ಕೊಟ್ಟ ಗುಲಾಬಿಯನ್ನು ಮುಡಿಗೇರಿಸಿಕೊಂಡು ತನ್ನಿನಿಯನ ಪ್ರೇಮ ಸಾಮ್ರಾಜ್ಯದಲ್ಲಿ ಕಳೆದು ಹೋಗುತ್ತಿದ್ದಳು ಸವಿಗನಿಸ ಕಂಡು. ಕೊಟ್ಟ ಗುಲಾಬಿಯ ಮುಡಿಗೇರಿಸಿಕೊಂಡು ತನ್ನಿನಿಯನ ಪ್ರೇಮ ಸಾಮ್ರಾಜ್ಯದಲ್ಲಿ ಕಳೆದು ಹೋಗುತ್ತಿದ್ದಳು ಸವಿಗನಸ ಕಂಡು. ಎರಡು ಮನೆಯವರು ಇವರ ಪ್ರೇಮಕ್ಕೆ ಒಪ್ಪಿಗೆ ನೀಡುವ ಹೊತ್ತಿಗೆ ಇವರ ಜೀವ ಕುತ್ತಿಗೆಗೆ ಬಂದಿತ್ತು. ಎರಡು ಮನೆಯವರು ಇವರ ಪ್ರೇಮಕ್ಕೆ ಒಪ್ಪಿಗೆ ನೀಡುವ ಹೊತ್ತಿಗೆ ಇವರ ಜೀವ ಕುತ್ತಿಗೆಗೆ ಬಂದಿತ್ತು. ಆದರೂ ಮನೆಯವರು ಒಪ್ಪದ ತಮ್ಮ ಪ್ರೀತಿಯನ್ನು ಹಠದಿಂದ ಬಡಿದಾಡಿ ಒಪ್ಪಿಸಿ ಇಬ್ಬರ ಮದುವೆಯೂ ನಡೆದಿತ್ತು. ಆದರೂ ಮನೆಯವರು ಒಪ್ಪದ ತಮ್ಮ ಪ್ರೀತಿಯನ್ನು ಹಠದಿಂದ ಬಡಿದಾಡಿ ಒಪ್ಪಿಸಿ ಇಬ್ಬರ ಮದುವೆಯೂ ನಡೆದಿತ್ತು. ಪ್ರೀತಿಸಿದ ಪ್ರೇಮಿಗಳು ಒಂದಾದರೆ ಅವರ ಪ್ರೇಮದಲ್ಲಿ ಇರುವುದು ಸಾರ್ಥಕತೆ. ಪ್ರೀತಿಸಿದ ಪ್ರೇಮಿಗಳು ಒಂದಾದರೆ ಅವರ ಪ್ರೇಮದಲ್ಲಿ ಇರುವುದು ಸಾರ್ಥಕತೆ. ಮದುವೆಗೆ ಮುಂಚೆ ಎಪ್ಪತ್ತು ಹೆಜ್ಜೆಯನ್ನು ಜೊತೆ ಜೊತೆಯಾಗಿ ಇಟ್ಟ ಈ ಪ್ರೇಮಿಗಳು, ಮದುವೆಗೆ ಮುಂಚೆ ಎಪ್ಪತ್ತು ಹೆಜ್ಜೆಯನ್ನು ಜೊತೆ ಜೊತೆಯಾಗಿ ಇಟ್ಟ ಈ ಪ್ರೇಮಿಗಳು, ಮದುವೆಯ ನಂತರವೂ ಸಪ್ತಪದಿಯ ಏಳು ಹೆಜ್ಜೆ ಇಡುವ ಆ ಸುಂದರ ಕ್ಷಣಗಳು. ಮದುವೆಯ ಮುಂಚೆ ಎಪ್ಪತ್ತು ಹೆಜ್ಜೆಯನ್ನು ಜೊತೆ ಜೊತೆಯಾಗಿ ಇಟ್ಟ ಈ ಪ್ರೇಮಿಗಳು, ಮದುವೆಯ ನಂತರವೂ ಸಪ್ತಪದಿ ತುಳಿದು ಏಳು ಹೆಜ್ಜೆಯನ್ನು ಜೊತೆಯಾಗಿ ಇಡುವ ಈ ಆ ಸುಂದರ ಕ್ಷಣಗಳು. ಹುಡುಗ ಆಕಾಶದಲ್ಲೇ ತನ್ನ ಪ್ರೇಮದ ದಾರಿ ತೆರೆದ ಸಂತಸದಲ್ಲಿದ್ದರೆ, ಹುಡುಗ ಆಕಾಶದಲ್ಲೇ ತನ್ನ ಪ್ರೇಮದ ದಾರಿ ತೆರೆದ ಆ ಸಂತಸದಲ್ಲಿದ್ದರೆ, ಅವನ ನಲ್ಲೆ ತನ್ನ ಇನಿಯನ ತೋಳಿನಲ್ಲಿ ಪ್ರೇಮ ನಿವೇದನೆಯಿಂದ ನಾಚಿ ನೀರಾಗುತ್ತಿದ್ದರೆ, ಅವನ ನಲ್ಲೆ ಇನಿಯನ ತೋಳಿನಲ್ಲಿ ತನ್ನ ಪ್ರೇಮ ನಿವೇ ಅವನ ಪ್ರೇಮ ನಿವೇದನೆಯಿಂದ ನಾಚಿ ನೀರಾಗುತ್ತಿದ್ದರೆ. ಅವನ ಪ್ರೀತಿಯನ್ನಲ್ಲಿ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು. ಕವನದ ಮನೆ.